ಈ ರಿಯಲ್ ಎಸ್ಟೇಟ್ ಸುದ್ದಿ ಎಲ್ಲ ಮುಗಿಸ್ಕೊಂಡು ರಿಯಲ್ ವಾರ್ ಸುದ್ದಿಗೆ ಹೋಗೋಣಂತೆ. ಮುಡಾ ಹಗರಣ ಇಡಿಯಿಂದ E C I R register ಆಗಿದೆ, E C I R number ಇದೆ. ಸೇಮ್ ಎಫ್ ಐ ಆರ್ನಲ್ಲಿ ಯಾರ್ಯಾರು ಆರೋಪಿಗಳು ಅದರಲ್ಲೂ ಆರೋಪಿಗಳು ಅವರೇ, ಅಷ್ಟೇ ಮಾಹಿತಿ ಇರೋದು, ಅದಕ್ಕಿಂತ ಮುಂದೇನೂ ಇಲ್ಲ. ಸೆಕ್ಷನ್ ಯಾವ್ದು ಹಾಕಿದ್ದಾರೆ ಅಂತ ಕ್ಲಾರಿಟಿ ಸಿಗ್ತಾ ಇಲ್ಲ. ಸಿದ್ದರಾಮಯ್ಯನವರ ತಂಡ, ಲೀಗಲ್ ಟೀಮು ಪ್ರಯತ್ನ ಪಡ್ತಾನೇ ಇದೆ. ಸುಪ್ರೀಂ ಕೋರ್ಟೇ ಒಂದು ಆರ್ಡರ್ ಕೊಟ್ಟುಬಿಟ್ಟಿದೆ, ಇ ಸಿ ಐ ಆರ್ ಅಂದ್ರೆ ಏನು ಎಫ್ ಐ ಆರ್ ಅಲ್ಲ, ಅದನ್ನು ಆರೋಪಿಗಳಿಗೆ ಕೊಡಬೇಕು ಅಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟೇ ಇದೆ. ಎಫ್ ಐ ಆರ್ ಆದರೆ ಹಕ್ಕುಬದ್ಧವಾಗಿ ಕೇಳಬಹುದು, ಎಲ್ರಿ ನನ್ನ ವಿರುದ್ಧದ ಎಫ್ ಐ ಆರ್ ಏನು ಹಾಕಿದಿರಿ ಕೊಡಿ ಅಂದರೆ ಕೊಡಬೇಕು ಪೊಲೀಸರು. ಇ ಸಿ ಐ ಆರ್ ಹಂಗಲ್ಲ, ಕೇಳೋದಕ್ಕೂ ಆಗೋದಿಲ್ಲ. ಈ ಇ ಡಿಗೆ ಪಿ ಎಮ್ ಎಲ್ ಎ ಆ್ಯಕ್ಟ್ನ ಅಡಿಯಲ್ಲಿ ಅಗಾಧವಾದ ತಾಕತ್ತು ಬಂದುಬಿಟ್ಟಿದೆ, ಅಗಾಧವಾದ ತಾಕತ್ತು. ಅವ್ರು ಆಡಿದ್ದೇ ಆಟ ಅನ್ನೋ ಥರ. ಹಾಗೆ ಇ ಸಿ ಐ ಆರ್ನ ಆರೋಪಿ ಕೇಳಂಗಿಲ್ಲ. ತಮ್ಮ ಮೇಲೆ ಈಗ ಸಿದ್ದರಾಮಯ್ಯನವ್ರಿಗೆ ಗೊತ್ತು ತಮ್ಮ ಮೇಲೆ ಕೇಸಾಗಿದೆ ಅಂತ, ಯಾವುದಕ್ಕೂ ಇರಲಿ ಅಂತ ಕೋರ್ಟಿಗೆ ಜಾಮೀನು ಕೇಳ್ಕೊಂಡು ಹೋದರೆ ಸಿದ್ದರಾಮಯ್ಯನವರು, ಇ ಡಿ ಅವರು ಕ್ಲೋಸ್ಡ್ ಎನ್ವಲಪ್ನಲ್ಲಿ ತಂದು ಕೊಡ್ತಾರೆ ಇ ಸಿ ಐ ಆರನ್ನು ನ್ಯಾಯಾಧೀಶರಿಗೆ. ನೀವಷ್ಟೇ ನೋಡಿ, ಇದನ್ನು ಬೇರೆಯವ್ರಿಗೆ ತೋರಿಸ್ಬೇಡಿ ಅಂತಾರೆ. ಅಷ್ಟು ಇ ಸಿ ಐ ಆರ್ನ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವ ಹಕ್ಕು ಅಧಿಕಾರ ಇ ಡಿಗೆ ಇದೆ. ಅಂಥದ್ರಲ್ಲಿ ಸಿದ್ದರಾಮಯ್ಯನವ್ರ ಟೀಮ್ನವ್ರು ಪ್ರಯತ್ನ ಪಡ್ತಾನೇ ಇದ್ದಾರೆ ಇ ಸಿ ಐ ಆರ್ನಲ್ಲಿ ಏನಿದೆ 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 ಅಂತ ತಿಳ್ಕೊಳ್ಳೋದಕ್ಕೆ. ಅದು ಯಾರಿಗೂ ಗೊತ್ತಿಲ್ಲ ಬಿಡಿ, ಈ ಕಡೆ ಬಿ ಜೆ ಪಿಯವ್ರಿಗೂ ಗೊತ್ತಿಲ್ಲ, ಜೆ ಡಿ ಎಸ್ನವ್ರಿಗೂ ಗೊತ್ತಿಲ್ಲ, ಕಾಂಗ್ರೆಸ್ನವ್ರಿಗಂತೂ ಗೊತ್ತೇ ಆಗ್ತಿಲ್ಲ. ಜೆ ಡಿ ಎಸ್ನವ್ರು ಇವತ್ತು E C I R number ಇದೆಯಾ ಅಂತ ಫೋನ್ ಮಾಡ್ತಿದ್ದಾರೆ, ನಂಬರ್ ಆದರೂ ಇದೆಯಾ ಅದರದ್ದು, ಏನು ನಂಬರ್ ಅದರದ್ದು ಅಂತ. ಇ ಸಿ ಐ ಆರ್ ಇಂಥದ್ದಿದೆ ಅಂತ ಗೊತ್ತಾದರೆ ಕೌಂಟರ್ ಪ್ಲಾನ್ ಆದ್ರು ಮಾಡ್ಕೊಳಕ್ಕಾಗತ್ತೆ, ಅದನ್ನು ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ. ಇ ಸಿ ಐ ಆರ್ ದಾಖಲಿಸಿಕೊಂಡ ನಂತರ ಏನು ಮಾಡುತ್ತಾರೆ ಅನ್ನೋದು ಇ ಡಿ ಅವ್ರಿಗಷ್ಟೇ ಗೊತ್ತು. ಇ ಡಿ ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆನೆ ರೇಡ್ ಮಾಡ್ಬೋದು, ನಾಳೆ ಬೆಳಗ್ಗೆನೆ ನೋಟಿಸ್ ಕೊಡಬಹುದು. ರೇಡ್ ಮಾಡೋದಕ್ಕೆ ಹೋಗಿ ಕೋರ್ಟ್ನಲ್ಲಿ ಪರ್ಮಿಷನ್ ತಗೊಂಡ್ವಿ, ಸರ್ಚ್ ವಾರಂಟ್ ತಗೋಬೇಕು ಅಂಥದ್ದು ಯಾವ ನಿಯಮವೂ ಇಲ್ಲ. Any officer not below the rank of deputy director ಅಂತ ಕಾನೂನು ಹೇಳುತ್ತೆ. ಮತ್ತೆ ಡೀಟೇಲಾಗಿ ಅದನ್ನೇ ಹೇಳಕ್ಕೆ ಹೋಗಲ್ಲ, ಎರಡು ದಿವಸದ ಮುಂಚೆ ನಾನು ವರ್ಬ್ಯಾಟಿಮ್ ಓದ್ಬಿಟ್ಟಿದ್ದೆ ಅದನ್ನು, ಹಿಂಗೆ ಹಿಂಗಿದೆ ಕಾನೂನು ಅಂತ. ಅಧಿಕಾರಿಗೆ ಈ ಈ ಆರೋಪ, ಈ ಕೇಸಿಗೆ ಸಂಬಂಧಪಟ್ಟ ದಾಖಲೆಗಳು ಇಂಥಲ್ಲಿ ಇದಾವೆ ಅಂತ ಸಂಶಯ ಬಂದರೂ ಸಾಕು, ಜಸ್ಟಿಫಿಕೇಶನ್ ಕೊಡಬೇಕಾಗಿಲ್ಲ. ಅಲ್ಲಿಗೆ ಯಾಕೆ ಹೋಗಿ ರೇಡ್ ಮಾಡಿದ್ರಿ, ಇಲ್ಲಿ ಯಾಕೆ ಸರ್ಚ್ ಮಾಡಿದ್ರಿ, ಜಸ್ಟಿಫಿಕೇಶನ್ ಕೊಡಬೇಕಾಗಿಲ್ಲ. I had enough reasons to believe that the documents pertaining to this case were there. There ಅಂದ್ರೆ ಎಲ್ಲ ಎಲ್ಲರೂ ಅಲ್ಲಿ ಇದಾವೆ ಅಂತ ನನಗೆ ನಂಬಿಕೆ ಇತ್ತು ಮತ್ತು ನನ್ನ ಹತ್ರ ಮಾಹಿತಿ ಇತ್ತು, ನಾನು ರೇಡ್ ಮಾಡಿದೆ ಅಂತ ಹೇಳಬಹುದು. ಮನೆಗಳು, ಆಫೀಸ್ಗಳು, ಎಲ್ಲ ಮನೆ ಅಂದರೆ ಎಲ್ಲ ಬಂದವು, ಅಧಿಕೃತ ಅನಧಿಕೃತ ಎಲ್ಲ ಮನೆಗಳು ಬಂದವು, ಆಫೀಸ್ ಅಂದರೆ ಸರ್ಕಾರಿ ಖಾಸಗಿ ಎಲ್ಲ ಬಂದವು. ಅದನ್ನು ವಾಹನಗಳು, ಹಡಗುಗಳು, ವಿಮಾನಗಳು, ಇನ್ನೇನು ಬೇಕು ನಿಮಗೆ? ಎಲ್ಲ ಕಡೆ ರೇಡ್ ಮಾಡೋ ಅಧಿಕಾರ ಇಡಿಗಿದೆ. ಅಕಸ್ಮಾತ್ ಕಾನೂನಿನಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಕೀ ಸಿಗಲಿಲ್ವಾ ಒಡೀರಿ ಬಾಗಿಲನ್ನು ಅಂತ. ಮನೆ ಬಾಗಿಲು ಒಡೀರಿ, ಮನೆಯಲ್ಲಿರೋ ವಾರ್ಡ್ರೋಬ್ ಒಡೀರಿ, ಅಲ್ಮೇರ ಇದ್ದರೆ ಅದನ್ನು ಒಡಿಬೋದು. ಒಡೆದು ಸರ್ಚ್ ಮಾಡೋ ಅಧಿಕಾರ ಇದೆ. ಅಲ್ಲಿ ಬಂದ ಡಾಕ್ಯುಮೆಂಟ್ಗಳನ್ನು ಮಾರ್ಕ್ ಮಾಡೋ ಅಧಿಕಾರ ಇಡಿಗಿದೆ. ಅದರದ್ದು ಕಾಪಿ ತಯಾರು ಮಾಡೋ ಅಧಿಕಾರ, ಹಾಗೆಲ್ಲ ಇದೆ. ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ಆಸ್ತಿನ, ಒಂದು ಪ್ರಾಪರ್ಟಿನ ಅಟ್ಯಾಚ್ ಮಾಡಿ ಕೋರ್ಟಿಗೆ ಕೊಟ್ಟರೆ ಆ ಪ್ರಾಪರ್ಟಿ ಅನ್ಯಾಯದಿಂದ ಅಕ್ರಮದಿಂದ ಗಳಿಸಿದ್ದ ಅಲ್ಲ ಅಂತ ಪ್ರೂವ್ ಮಾಡಬೇಕಾದ ಬರ್ಡನ್ ಆಫ್ ಪ್ರೂಫ್ ಇರೋದು ಆರೋಪಿಯ ಮೇಲೆ. ಆರೋಪಿ ಪ್ರೂವ್ ಮಾಡ್ಕೋಬೇಕು. ಇಲ್ಲ ಅದನ್ನು ನಿಯತ್ತಿನಿಂದ ನ್ಯಾಯಬದ್ಧವಾಗಿ ಬೆವರನ್ನು ನೀರಿನ ಥರ ಹರಿಸಿ ಗಳಿಸಿದ್ದೀನಿ ಆಸ್ತಿನ ಅಂತ ಪ್ರೂವ್ ಮಾಡ್ಕೋಬೇಕಾಗಿದ್ದ ಆರೋಪಿ. ಅರೆಸ್ಟ್ ಮಾಡಿದ್ರೆ ನ್ಯಾಯಾಲಯಗಳಲ್ಲಿ ಬೇಲ್ ಸಿಗೋ ಅಷ್ಟೊತ್ತಿಗೆ ಭೂಮಿ ಆಕಾಶ ಒಂದಾಗ್ಬಿಡುತ್ತೆ. ಸದ್ಯದ್ದು ಸಿದ್ದರಾಮಯ್ಯನವ್ರಿಗೆ ಇರೋ ಟೆನ್ಷನ್ ಅದು, ಭೂಮಿ ಆಕಾಶ ಒಂದಾಗ್ಬಿಡುತ್ತೆ. ಇಂಥ ಟೈಮ್ನಲ್ಲಿ ನಾವು ಹದಿನಾಲ್ಕು ಸೈಟ್ಗಳನ್ನು ವಾಪಸ್ ಕೊಟ್ಟುಬಿಟ್ರು ವಾಪಸ್ ಕೊಟ್ಟುಬಿಟ್ರು ಏನೋ ಒಂದು ಭಾವನಾತ್ಮಕ ಪತ್ರ ಸಿದ್ದರಾಮಯ್ಯನವರ ಧರ್ಮಪತ್ನಿಯಿಂದ ಎಲ್ಲ ಮಾತಾಡ್ತಾರಲ್ಲ, ಇದ್ದದ್ದು ಇದು ಅಟ್ಯಾಚ್ ಮಾಡ್ಕೊಳಕ್ಕೆ ಆಸ್ತಿ ಸಿದ್ದರಾಮಯ್ಯನವರ ಪತ್ನಿ ಹೆಸರಿಗಿರಬಾರ್ದು ಅಂತ. ಇದನ್ನ ಪ್ಲೇಯಿಂಗ್ ಟು the gallery ಅನ್ನೋದೇ ಆಗಿದ್ರೆ ಸಿದ್ದರಾಮಯ್ಯನವರ ಪತ್ನಿ ಹೋಗಿ ಡಾಕ್ಯುಮೆಂಟ್ ಹೋಗಿ ಮೂಡ ಆಫೀಸಲ್ಲಿ ಇಟ್ಟು ಬಂದ್ಬಿಡೋದಪ್ಪ, ನಮಗೆ ಬೇಡ ನಿಮ್ಮ ಸೈಟು, ನೀವೇ ಇಟ್ಕೊಳ್ಳಿ ಅಂತ ಇಟ್ಟು ಬಂದ್ಬಿಡೋದು, ಅಷ್ಟೇ ಆಗಬೇಕಾಗಿತ್ತದು. If if it was playing to the gallery. ಬೆಂಬಲಿಗರಿಗೆ, ರಾಜ್ಯದ ಜನರಿಗೆ ಒಂದು ಸಂದೇಶ ಕೊಡುವುದಕ್ಕಾಗಿ ಆಸ್ತಿಗಳನ್ನೆಲ್ಲ ವಾಪಸ್ ಕೊಟ್ಟುಬಿಟ್ರು ಅಂದರೆ ಆಗಬೇಕಾಗಿದ್ದಷ್ಟೇ. ಬಟ್ ಆಗಿದ್ದೇನು? ಮೊನ್ನೆ ರಾತ್ರಿ ಪತ್ರಗಳ ಬಿಡುಗಡೆ, ಮೊನ್ನೆ ರಾತ್ರಿ ಪತ್ರಗಳು ಬಂದವು. ನಿನ್ನೆ ಬೆಳಗ್ಗೆ ಹೋಗಿ ಸ್ವತಃ ಯತೀಂದ್ರ ಹೋಗಿ ಮೂಡಾ ಕಮಿಷನರ್ ಕೊಟ್ಟರು ಆಸ್ತಿ ವಾಪಸ್ ತಗೊಳ್ಳಿ ಅಂತ. ಸಾಯಂಕಾಲದಷ್ಟೊತ್ತಿಗೆ ಪಾರ್ವತಿ ಅವ್ರ ಹೆಸರಿಗೆ ಹದಿನಾಲ್ಕು ಸೈಟ್ನಲ್ಲಿ ಒಂದು ಸೈಟು ಇಲ್ಲ. ಸಾಯಂಕಾಲದಷ್ಟೊತ್ತಿಗೆ ಮಾಡಿ ಮುಗಿಸ್ಬಿಟ್ರು ಅದನ್ನು. ಆ್ಯಸ್ ದೋ ಏನೋ ಇವು ಸೈಟಲ್ಲ ಸೌತೆಕಾಯಿ ಅಂದಂಗೆ ತಗೊಂಡಿದ್ವಿ, ವಾಪಸ್ ಕೊಡ್ತಾ ಇದೀವಿ ನೋಡಿ ಈಗ ಅಂತ ಮಾಡ್ಕೊಂಬಿಟ್ರು. ನಾನು ನೆನ್ನೆನೇ ಹೇಳಿದೆ, ಈ ಮೂಡ ಆಫೀಸರ್ಸ್ ಇದಾರಲ್ಲ, ಏನಂದ್ರೆ ಅವರು ಆದಾಯ ಹೆಚ್ಚಿಗೆ ಆಗತ್ತೆ ಹಿಂಗಾದರೆ ಅಂತ, ಸೈಟ್ಗಳು ಹಿಂಗೆ ಬಂದುಬಿಟ್ರೆ ಮೂಡಾದ ಆದಾಯ ಜಾಸ್ತಿ ಆಗುತ್ತೆ ಅಂತ ಹೋಗಿ ಕುತ್ಕೋತಾರೆ. ಇಡೀ ಎದುರಿಗೆ ಕುತ್ಕೊಳ್ಬೇಕಾಗತ್ತೆ. How did it happen ಅಂತ. ಅರೇ, ಜನಸಾಮಾನ್ಯರಾದರೆ ತಮ್ಮದೇ ಆಸ್ತಿಗೊಂದು ಖಾತೆ ಮಾಡಿಸ್ಕೊಳ್ಳೋದಕ್ಕೆ ವರ್ಷಗಟ್ಟಲೆ ಅಲದಾಡಬೇಕಾಗತ್ತೆ ರೀ, ವರ್ಷಗಟ್ಟಲೆ ಅಲದಾಡಬೇಕು. ಚಪ್ಪಲಿ ಸೌದು ಹೋಗ್ತವೆ.
ಎಂಬತ್ತಾರು ಸಾವಿರ ಪೆಂಡಿಂಗ್ ಅಪ್ಲಿಕೇಶನ್ ಅಂತೆ ಮೂಡಾದಲ್ಲಿ ನಮ್ಗೆ ಸೈಟ್ ಬೇಕು ಅಂತ ಕನಸು. ಒಂದೊಂದು ತರ್ಟಿ ಫಾರ್ಟಿನೋ ಟ್ವೆಂಟಿ ಥರ್ಟಿನೋ ಸೈಟ್ ತಗೊಂಡು ಒಂದು ಸ್ವಂತ ಮನೆ ಅಂತ ಕಟ್ಕೊಂಡು ನೆತ್ತಿ ಮೇಲೆ ಒಂದು ಸೂರು ಇರಬೇಕು ಅಂತ ಕನಸು ಕಾಣ್ತಾ ಅಪ್ಲಿಕೇಶನ್ ಹಾಕಿ ಕಾಯ್ತಾ ಕೂತ್ಕೊಂಡವರು ಮೂಡಾದವ್ರು. ಇವತ್ತು ಸೈಟ್ ಕೊಡ್ತಾರೆ, ನಾಳೆ ಸೈಟ್ ಕೊಡ್ತಾರೆ ಅಂತ ಕಾಯ್ತಾ ಕೂತ್ಕೊಂಡವರ ಸಂಖ್ಯೆ ಎಂಬತ್ತಾರು ಸಾವಿರ ಅಂತೆ. ಅದರಲ್ಲಿ ಎಷ್ಟು ಜನ ಬದುಕಿದಾರೋ, ಎಷ್ಟು ಜನ ಸತ್ತಿದಾರೋ ದೇವ್ರಿಗೆ ಗೊತ್ತು. ಆಗೋದಿಲ್ಲ ಕೆಲಸಗಳು. ಅಲದ ಅಲದಾಡ್ದವ್ರಿಗೆ ಕೇಳಿ ನೋಡಿ, ಒಂದು ಖಾತೆ ಮಾಡಿಸ್ಕೊಳ್ಳೋಕೆ ಏನೇನಿದೆ ಸರ್ಕಸ್ಸು ಅಂತ. ಬಟ್ ಸಿದ್ದರಾಮಯ್ಯನವರ ಮಗ ತಂದು ಅಪ್ಲಿಕೇಶನ್ ಕೊಟ್ಟ ತಕ್ಷಣ ಸಾಯಂಕಾಲದಷ್ಟೊತ್ತಿಗೆ ಸಿದ್ದರಾಮಯ್ಯನವರ ಪತ್ನಿ ಹೆಸರಿಗೆ ಆಸ್ತಿನೇ ಇಲ್ದಂಗೆ ಮಾಡ್ಬಿಟ್ರು. ಈಗ ಇ ಡಿ ಅವ್ರು ಬಂದು ಅಟ್ಯಾಚ್ ಮಾಡ್ಕೋತೀವಿ ಅಂದ್ರೆ ಎಲ್ಲಿದೆ ಪ್ರಾಪರ್ಟಿ ಅಂತ ಬಿಡೋದಪ್ಪ, ಎಲ್ಲಿದೆ ಸೈಟು, ಮೂಡಾದವ್ರ ಹತ್ರ ಇದೆ ನೋಡಿ ಅವರು ಅಂತ. ಆಮೇಲೆ ಉತ್ತರ ಕೊಡ್ತಾ ಕುತ್ಕೊಳ್ಬೇಕಾಗಿರೋದು ಯಾರು? ಮೂಡ ಆಫೀಸರ್ಸು. ಅನುಭವಿಸಿ ಸಂಬಳ ಕೊಡ್ತಿಲ್ವಾ ಸರ್ಕಾರ? ವಾಲ್ಮೀಕಿ ಹಗರಣದಲ್ಲಿ ಆಗಿದ್ದು ಅದೇ, ಇದರಲ್ಲಿ ಆಗ್ತಾ ಇರೋದು ಅದೇ. ಅಲ್ಲಿ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಸೇಫು, ಬಸನಗೌಡ ದದ್ದಲ್ಲು ಸೇಫು. ಕಂಬಿ ಎಣಿಸ್ತಾ ಇರೋರು ಯಾರು? ವಾಲ್ಮೀಕಿ ಎಸ್ ಟಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳು. ಇಲ್ಲಿ ಮೂಡಾ ಕಮಿಷನರು, ಕಾರ್ಯದರ್ಶಿ ಸೈಟನ್ನು ವಾಪಸ್ ಮೂಡಾಗ ತಗೊಂಡಿದ್ದು ಅಲ್ಲದೆ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಬಿಟ್ರು, ನಿಯಮಬದ್ಧವಾಗಿ ತಗೊಂಡಿದ್ದೀವಿ ಅಂತ. ಅರೆ, ಕೇಸಿದೆ ರೀ, ಅದೊಂದು ಹಗರಣ ಅನ್ನೋ ಆರೋಪ ಇದೆ. ಹೈಕೋರ್ಟು ಒಂದಲ್ಲ ಎರಡಲ್ಲ ನೂರ ತೊಂಬತ್ತೇಳು ಪೇಜಿನ ಜಡ್ಜ್ಮೆಂಟ್ ಬರೆದಿದೆ, ಅಬ್ಸರ್ವೇಷನ್ ಮಾಡಿದೆ ಹೈಕೋರ್ಟು. ಯಾರು ಜನಸಾಮಾನ್ಯರಾಗಿದ್ದರೆ ನಿಯಮಗಳನ್ನು ಈ ರೀತಿ ಬೆಂಡ್ ಮಾಡ್ತಾ ಇದ್ರಾ ಅಂತ ಕೇಳಿದೆ ಹೈಕೋರ್ಟು. ಹೈಕೋರ್ಟಿನ ಸೂಚನೆಯ ಮೇರೆಗೆ ಸೆಷನ್ಸ್ ನ್ಯಾಯಾಲಯದ ಜಡ್ಜ್ಮೆಂಟ್ ಬಂದು ಸೆಷನ್ಸ್ ನ್ಯಾಯಾಲಯ ರಾಜಧರ್ಮದ ಪಾಠ ಹೇಳಿ ಮಾಡ್ಕೊಳ್ಳಿ ಎಫ್ ಐ ಆರ್ ಅಂತ ಹೇಳಿದ್ದಾರೆ. ಲೋಕಾಯುಕ್ತ ಪೊಲೀಸರು ಎಫ್ ಐ ಆರ್ ದಾಖಲಿಸ್ಕೊಂಡು ತನಿಖೆ ಶುರು ಮಾಡಿದ್ದಾರೆ. ಅಂಥದ್ರಲ್ಲಿ ಸಿಕ್ತಲ್ಲ ನಮ್ಮ ಸೈಟ್ ನಮಗೆ ವಾಪಸ್ಸು ಅಂತಂದು ಮಾಡ್ಕೊಂಬಿಟ್ರೆ ಇದೇನೋ ವಿಚಿತ್ರ ಅನ್ನಿಸ್ತಿದೆ. ಈಗ ಅದರ ಬಗ್ಗೆನೇ ವಾಗ್ದಾಳಿಗಳು. ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರು ಸೇರಿದಂತೆ ಅನೇಕರು ಇ ಡಿ ಅವರು ಮೂಡ ಅಧಿಕಾರಿಗಳ ಜೈಲಿಗೆ ಹೋಗಬೇಕಾಗತ್ತೆ ಅಂತ ಹೇಳಿದ್ದಾರೆ. ಅಧಿಕ ಸರ್ಕಾರದಿಂದ ಅಧಿಕಾರ ದುರುಪಯೋಗ, ಹೈಕೋರ್ಟ್ನಲ್ಲಿ ನಿವೇಶನ ನಮ್ಮದೇ ಅಂತ ಹೇಳಿದ್ದಾರೆ. ಕೇಸ್ ಕೋರ್ಟ್ನಲ್ಲಿದೆ, ಈಗ ಬಂದು ವಾಪಸ್ ಕೊಟ್ಟಿದ್ದಾರೆ. ಮೊದಲು ಮೂಡ ಅಧಿಕಾರಿಗಳನ್ನು ಅರೆಸ್ಟ್ ಮಾಡಬೇಕು, ವಾಪಸ್ ಕೊಟ್ಟ ತಕ್ಷಣ ಹೆಂಗೆ ತಗೊಂಡ್ರಿ ಇವರು ಅಂತ. ಅದಕ್ಕೆ ಸಿದ್ದರಾಮಯ್ಯನವರು ಮೊದಲು ಕುಮಾರಸ್ವಾಮಿನೇ ಅರೆಸ್ಟ್ ಮಾಡಬೇಕು ಅಂತಾರೆ. ಕೇಳಿಸ್ಕೊಳ್ಳಿ.
ಈಗಾಗಲೇ ಹೈಕೋರ್ಟ್ನಲ್ಲಿ ಸೈಟ್ ನಮ್ಮದೇ ಅಂತ ಹೇಳ್ಕೊಂಡಿದ್ದಾರೆ. ಈಗ ಆ ಪ್ರಾಪರ್ಟಿ ಕೋರ್ಟ್ನ ಅಂಡರ್ನಲ್ಲಿದೆ. ನಿನ್ನೆ ಸೈಟನ್ನ ನಾನು ವಾಪಸ್ ಕೊಟ್ಟಿದ್ದೀನಿ, ವಾಪಸ್ ತಗೊಂಬಿಡಿ ಅಂತ ಹೇಳಿದಾರಲ್ಲ, ಯಾವ ಕಾಂಟೆಕ್ಸ್ಟ್ ಮೇಲೆ ವಾಪಸ್ ಕೊಡ್ತಾರೆ ಅವರು? ಯಾರ ಸೈಟ್ ಅದು? ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಅವರು? ಈಗ ಮೂಡಾ ಕಮಿಷನರ ಲೋಕಾಯುಕ್ತಕ್ಕೆ ಏನಾದರೂ ಗಟ್ಸಿದ್ರೆ, ಪ್ರಾಮಾಣಿಕವಾದ ಟ್ರಾನ್ಸ್ಪರೆನ್ಸಿ ಇದ್ದರೆ ತನಿಖೆಯಲ್ಲಿ ಆ ಮೂಡಾ ಕಮಿಷನರ್ನ ಅರೆಸ್ಟ್ ಮಾಡಬೇಕೀಗ ತಕ್ಷಣಕ್ಕೆ. ಯಾಕೆ ಮೂಡಾ ಕಮಿಷನರ್ ಅದನ್ನು ವಾಪಸ್ ತಗೊಳ್ಳಿಕ್ಕೆ ಅವ್ರಿಗೆ ಪವರ್ ಇದೆ? ಅಲ್ಲಿಗೆ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನು ಅವರ ಲೋಕಾಯುಕ್ತ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಈ ಪ್ರಕರಣವನ್ನು ಮುಚ್ಚಾಕ್ತಕ್ಕಂಥದ್ದಕ್ಕೆ ನಿನ್ನೆ ಬೆಣೆ ಹೊಡೆಯೋ ಕೆಲಸ ಏನು ಮಾಡಿದ್ದಾರೆ. ನಂದು ಇದೆಂಥದ್ದು ಭಾಳ ಪರಿಶುದ್ಧವಾದಂಥ ಭಾಳ ಮೂವತ್ತು ವರ್ಷದ ವ್ರತ ಯಾವ ರೀತಿ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ರ ಮುಖಾಂತರ ನಡೀತಾ ಇದೆ. ಅವ್ರ ಪಾಪ ನನಗೆ ಅವ್ರ ಸೈಟ್ ವಾಪಸ್ ಕೊಟ್ಟಿರೋದೇ ನಂಗೆ ಗೊತ್ತಿಲ್ಲ. ನನ್ನ ಪತಿಗೆ ಏನು ತೊಂದರೆ ಆಗಬಾರ್ದು, ಇಟ್ಟು ಇರುಸು ಮುರುಸು ಆಗಬಾರ್ದು ಅಂತ ಪಾಪ ಅವರೇ ವಾಲಂಟ್ರಿ ತೀರ್ಮಾನ ತಗೊಂಡವ್ರೆ ಅಂತ. ಆಗಿರುತ್ತೆ ತಮ್ಮ ಮಗನ ಕೈಲಿ ಯಾಕೆ ಕಳಿಸಿದ್ರು ಅಧಿಕಾರಿಗಳು? ಆ ಸೈನ್ ಹಾಕ್ಸ್ಕೊಳ್ಳಿಕ್ಕೆ ಯಾರ ಹತ್ರ ಹೋದರು? ಅವ್ರ ಕಚೇರಿಗೆ ಹೋದರು, ಇಲ್ಲ ಅಧಿಕಾರಿಗಳೇ ಅವ್ರ ಮನೆ ಬಾಗಿಲಿಗೆ ಹೋದರು ಸೈನ್ ಹಾಕ್ಸ್ಕೊಳ್ಳೋದಕ್ಕೆ ಮೇಡಮ್ ಅವ್ರ ಹತ್ರ?
Sir sir MUDA commissioner arrest ಮಾಡಬೇಕು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ sir. Sir sir MUDA commissioner arrest ಮಾಡಬೇಕು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ sir.
At least due process ಆರು ಮಾಡಬೇಕಾಗಿತ್ತು. ಮೂಡಾದ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿ ರೆಸಲ್ಯೂಷನ್ ಪಾಸ್ ಮಾಡಿ ಅವರಿಗೆ ಕೊಟ್ಟಿದ್ದ ಸೈಟು ಪಾರ್ವತಿಯವ್ರ ಹೆಸರಿಗೆ. ವಾಪಸ್ಸು ಅವರೊಂದು ಪ್ರಪೋಸಲ್ ತಗೊಂಬಂದ್ರಪ್ಪ, ತಗೊಂಬಿಡಿ ಸೈಟು ಅಂತ. ಮೂಡಾದೊಂದು ಮೀಟಿಂಗ್ ಕರೆದು ಮೀಟಿಂಗ್ನಲ್ಲಿ ಇಟ್ಟು ಸ್ವಲ್ಪ ಜಾಣ ಅಧಿಕಾರಿಗಳಾದ್ರೆ ತಮ್ಮನ್ನು ತಾವು ಸೇಫಾರು ಮಾಡ್ಕೋತಾರೆ. ಮೂಡಾ ಕಮಿಟಿ ರೆಸಲ್ಯೂಷನ್ ಪಾಸ್ ಮಾಡ್ತು, ಸರ್ ನಾನು ರೆಸಲ್ಯೂಷನ್ ಫಾಲೋ ಮಾಡಿದ್ದೀನಿ ಅಂತಾರು ಹೇಳಕ್ಕೆ ಬರ್ತಿತ್ತೋ ಏನೋ ನಾಳೆ. ಹೋಗಲಿ ಬಿಡಿ, ಅವ್ರವ್ರ ಲೆಕ್ಕಾಚಾರ ಅವ್ರಿಗಿರುತ್ತೆ. ಇವತ್ತು ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ. ವಿಧಾನಸೌಧದ ಬ್ಯಾಂಕ್ ಬ್ಯಾಂಕ್ವೆಟ್ ಹಾಲ್ನಲ್ಲಿ ರಾಜ್ಯ ಸರ್ಕಾರದ ಅಧಿಕೃತ ಕಾರ್ಯಕ್ರಮ, ಮುಖ್ಯಮಂತ್ರಿಗಳು ಇದ್ದರು. ಅಲ್ಲಿ ಆತ್ಮಸಾಕ್ಷಿಯ ಭಾಷಣ ಮಾಡಿದ್ರು ಮುಖ್ಯಮಂತ್ರಿಗಳು. ನ್ಯಾಯಾಲಯಕ್ಕಿಂತ ಆತ್ಮಸಾಕ್ಷಿ ದೊಡ್ಡದು ಅಂದರು. ಪ್ರಾಮಾಣಿಕತೆಯ ಬಗ್ಗೆ ನಾನು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ, ಗಾಂಧಿ ಥರ ಶಾಸ್ತ್ರಿ ಥರ ಬದುಕೋದಕ್ಕಾಗೋದಿಲ್ಲ, ಅವ್ರ ದಾರಿಲಿ ನಡೆಯೋ ಪ್ರಯತ್ನನಾರು ಮಾಡೋಣ ಅಂದರು. ಆತ್ಮಸಾಕ್ಷಿ ಅನ್ನೋದು ನ್ಯಾಯಾಲಯಕ್ಕಿಂತಲೂ ನ್ಯಾಯಾಲಯಕ್ಕಿಂತಲೂ ಆತ್ಮಸಾಕ್ಷಿ ಅನ್ನೋದು ಮುಖ್ಯ. ನಮ್ಮ ನಮ್ಮ ಆತ್ಮಸಾಕ್ಷಿಯ ಪ್ರಕಾರ ನಾವು ನಡ್ಕೋಬೇಕು ಅಂತ ಹೇಳಿದ್ದು ಬಹಳ ಚರ್ಚೆ ಆಗ್ತಾ ಇದೆ. ಕೇಳಿಸ್ಕೊಳ್ಳಿ.
ಮಹಾತ್ಮ ಗಾಂಧೀಜಿಯವರು ಇನ್ನೊಂದು ಮಾತನ್ನು ಹೇಳಿದರು. ಅದೇನಪ್ಪ ಅಂತಂದ್ರೆ, ನಮ್ಮ ಎಲ್ಲ ನ್ಯಾಯಾಲಯಗಳ ಮೇಲೆ ಒಂದು ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ, ಅತ್ಯುನ್ನತವಾದಂಥ ನ್ಯಾಯಾಲಯ ಇದೆ, ಅದೇ ಆತ್ಮಸಾಕ್ಷಿಯ ನ್ಯಾಯಾಲಯ. ಅದು ಇತರ ಎಲ್ಲ ನ್ಯಾಯಾಲಯಗಳನ್ನು ಮೀರಿಸುತ್ತದೆ. ಇದು ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ಮಾತು. ಅದರಿಂದ ನಾವೆಲ್ಲರೂ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇವತ್ತು ಅನೇಕ ಜನರು ನ್ಯಾಯಾಲಯಗಳು ಕಾನೂನುಗಳನ್ನು ಬಿಟ್ಟು ಅವ್ರದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಅದೇ ಗಾಂಧೀಜಿಯವರಿಗೆ ನಾವು ನಿಜವಾಗಿ ಸಲ್ಲಿಸ್ತಕ್ಕಂಥ ಗೌರವ. ಮಾತ್ ನಾನು ಪ್ರಾಮಾಣಿಕತೆ ಬಗ್ಗೆ ಬಹಳ ಉದ್ದನೆ ಭಾಷಣ ಮಾಡಕ್ಕೆ ಹೋಗಲ್ಲ. ಆದರೆ ಪ್ರಾಮಾಣಿಕವಾಗಿದ್ದರೂ ಪ್ರಧಾನಮಂತ್ರಿ ಅವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅವರು ಅಧಿಕಾರದಲ್ಲಿರೋವರಿಗೆ ಅವರು ಸ್ವಾತಂತ್ರ್ಯ ಯೋಧರು, ಅವರು ಪ್ರಾಮಾಣಿಕವಾಗಿದ್ದರು. ಮಹಾತ್ಮ ಗಾಂಧೀಜಿಯವರು ಹೇಳಿದಂಥ ವಿಚಾರಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ವಿಚಾರ, ಅವರು ಮಾಡಿದಂಥ, ಅವರು ಬದುಕಿದಂಥ ರೀತಿ ನಮಗೆ ಮಾರ್ಗದರ್ಶನ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಬಯಸ್ತೇನೆ.
ಸುಮಾರು ಇದು ಇದಕ್ಕೆ ರಿಲೇಟೆಡ್ ಸುದ್ದಿಗಳು, ಬಟ್ ಟೈಮ್ ಅಷ್ಟಿಲ್ಲ. ನಾಲ್ಕು ಜನ ಸಚಿವರು ಸೇರಿ ಸಾಯಂಕಾಲ ಒಂದು ಪ್ರೆಸ್ ಮೀಟ್ ಮಾಡಿ ಆರ್ ಅಶೋಕ್ ಅವರ ವಿರುದ್ಧ ಡಿನೋಟಿಫಿಕೇಶನ್ ಎಂದು ಒಂದು ಆರೋಪ ಮಾಡಿದ್ರು. ಮೂವತ್ತೈದು ಗುಂಟೆ ಜಮೀನು ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ಅಂತ. Home minister Parameshwar, Satish Jarkiholi, H K Patil ಮತ್ತು ಕೃಷ್ಣ ಬೈರೇಗೌಡರು ಇದ್ದರು. ಮೂವತ್ತೈದು ಗುಂಟೆ ಜಮೀನು ಡಿನೋಟಿಫಿಕೇಶನ್ ಆಗಿತ್ತು, ಅದನ್ನು ಆರ್ ಅಶೋಕ್ ಅವರು ಖರೀದಿ ಮಾಡಿದ್ರು. Wing commander G B Atri Lokayukta complaint ಕೊಡ್ತಾರೆ, ಎಫ್ ಐ ಆರ್ ಆಗುತ್ತೆ. ಅದಾದ ಮೇಲೆ ಏಕಾಏಕಿ ವಾಪಸ್ ಕೊಟ್ಬಿಡ್ತಾರೆ, ಜಮೀನು ನನಗೆ ಬೇಡ ಅಂತ ಆರ್ ಅಶೋಕ್ ವಾಪಸ್ ಕೊಟ್ಬಿಡ್ತಾರೆ. ಜಿ ಬಿ ಅತ್ರಿ ಅವರು ಹೈಕೋರ್ಟಿಗೆ ಕೇಸ್ ಹಾಕಿದ್ರೆ ಹೈಕೋರ್ಟು ಜಮೀನೇ ವಾಪಸ್ ಬಂದಿದ್ದೆಲ್ಲ ಕೇಸ್ ಯಾಕಿದು ಅಂಥೇಳಿ ವಜಾ ಮಾಡಿತ್ತು ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನಿನ ಹಗರಣ ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಮೂವತ್ತೆರಡು ಗುಂಟೆ ಜಮೀನನ್ನು, ಪ್ರದೇಶವನ್ನು ಬಿ ಡಿ ಎ ಇಪ್ಪತ್ನಾಲ್ಕು ಫೆಬ್ರವರಿ ಎಪ್ಪತ್ತೇಳರಲ್ಲಿ ಅಧಿಸೂಚನೆ ಮಾಡುತ್ತೆ, ನೋಟಿಫೈ ಮಾಡುತ್ತೆ. ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು ನಾನು ಡೇಟ್ ಏನು ಹೇಳಿದೆ, ಅಲ್ಲಿ ಆರ್ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಶುದ್ಧ ಕ್ರಯ, ಎರಡು ನಂಬರ್, ಅಲ್ಲಿ ನಂಬರ್ ಬೇರೆ ಬೇರೆ ಇದೆ. ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ?
ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ. But is no more a owner. Ramaswamy is no more a owner. It is the property of the B D A. ನಿವೃತ್ತ ವಿಂಗ್ ಕಮಾಂಡರ್ ಒಬ್ಬರು ಜಿ ವಿ ಅತ್ರಿ ಅಂತಕ್ಕಂಥವರು ಪೆಟಿಷನನ್ನು ಫೈಲ್ ಮಾಡ್ತಾರೆ ಇಲ್ಲಿ ಲೋಕಾಯುಕ್ತದಲ್ಲಿ. ಅಷ್ಟುವರೆಗೆ ಮಾನ್ಯ ಅಶೋಕ್ ಅವರು ತೀರ್ಮಾನ ತಗೊಂಡ್ಬಿಡ್ತಾರೆ, ನಾವು ವಾಪಸ್ ಕೊಟ್ಬಿಡ್ಬೇಕು ಇದನ್ನು ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.